ಎಲ್ಲರೂ ಮಕ್ಕಳಿಗೆ ಬಾಟ್ಲಿ ಜ್ಯೂಸ್ ತೆಗೆದು ಕೊಡ್ತಾರೆ, ಅದರಲ್ಲಿ ತುಂಬ ಕೆಮಿಕಲ್ ಇರ್ತದೆ, ಆರೋಗ್ಯಕ್ಕೆ ತುಂಬ ಹಾಳು.
ಹೌದು ಹೌದು ಹೌದು,
ಫ್ರೆಶ್ ಜ್ಯೂಸ್ 20 ರೂಪಾಯಿಗೆ sullia ತಾಲೂಕು ಹೋಗಿ ಮಂಗಳೂರಿಗೆ ಹೋದರೂ ಎಲ್ಲಿಯೂ ಸಿಗಲಿಕ್ಕಿಲ್ಲ.
ಸಿಗುದಿಲ್ಲ.
ನಾವೊಂದು 8 ವರ್ಷದಿಂದ ಇಲ್ಲೇ ಜ್ಯೂಸು ಕುಡಿತಿದ್ದೇವೆ.
ಹೌದಾ? 8 ವರ್ಷದಿಂದ?
ಇಲ್ಲೇ ಇದೇ ಕಾಲೇಜಿಗೆ ಹೋಗ್ತಿರುವಾಗ ಹಾಗೆ ಎಂತ ಮಿಕ್ಸಿಂಗ್ ಅಂತ ಇಲ್ಲ, ಸ್ವಲ್ಪ ನ್ಯಾಚುರಲ್.
ಓಕೆ ಓಕೆ. ಹಾಂ ಹಾಂ, ಇಲ್ಲ, ನ್ಯಾಚುರಲ್ ಇದೆ. ಓಕೆ.
ಎಷ್ಟು ಬಡವನಾದರೂ ಬಂದು ಕುಡಿತಾನೆ, ಅದು ಸಂತೋಷ ನನಗೆ. ಈಗ ಎಲ್ಲರಿಗೊಂದು ಆಸೆ ಇರ್ತದೆ, ಒಂದು ಜ್ಯೂಸು ಕುಡಿಬೇಕು, ಒಳ್ಳೆಯ ಜ್ಯೂಸು ಕುಡಿಬೇಕು, ಫ್ರೂಟ್ ಜ್ಯೂಸ್ ಅಂತೇಳಿ ಕುಡಿಬೇಕು ಅಂತ. ಈಗ ಸಾಧಾರಣ ಒಂದು ಕೂಲಿ ಕೆಲಸ ಮಾಡುವವನು ಬಂದು ಇಲ್ಲಿ ಜ್ಯೂಸು ಕುಡಿದು ಹೋಗ್ತಾರೆ.
ನಮಸ್ಕಾರ ವೀಕ್ಷಕರೇ, ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುತ್ತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ಬಂದಿರುವಂತಹದ್ದು sullia ದ ಜೂನಿಯರ್ ಕಾಲೇಜಿನ ಮುಂಭಾಗವಿರುವಂತಹ ಒಂದು ಶಾಪ್ಗೆ, ಯುವಜನ ಸಂಯುಕ್ತ ಮಂಡಳಿಯ ಕರೆಕ್ಟ್ ಮುಂಭಾಗವಿರುವಂತಹ ಒಂದು ಸಣ್ಣ ಶಾಪ್ಗೆ. ಇಲ್ಲಿಯ ವಿಶೇಷ ಏನಂದ್ರೆ, ಇಲ್ಲಿ ಕರೆಕ್ಟ್ 20 ರೂಪಾಯಿಗೆ ಜ್ಯೂಸನ್ನ ಕೊಡ್ತಾರಂತೆ. ಇವಾಗಿನ ಕಾಲದಲ್ಲಿ ಒಂದು ಗ್ಲಾಸ್ ಜ್ಯೂಸ್ಗೆ 100ರಿಂದ 120 ರೂಪಾಯಿ ಕೂಡ ಹೇಳ್ತಾರೆ. ಆದ್ರೆ ಇಲ್ಲಿ ಫುಲ್ ಗ್ಲಾಸ್ ಜ್ಯೂಸ್ಗೆ ಬರೀ 20 ರೂಪಾಯಿ ಹೇಳ್ತಾರಂತೆ. ಹಾಗಾದ್ರೆ ನಾನು ಒಳಗಡೆ ಹೋಗಿ ಜ್ಯೂಸ್ನ ಟೇಸ್ಟನ್ನು ಮಾಡಿಸ್ತೇನೆ, ಎಷ್ಟು ರೇಟ್ ಹೇಳ್ತಾರೆ, ಜೊತೆಗೆ ಯಾವ ವೆರೈಟಿ ಜ್ಯೂಸ್ಗಳಿವೆ ಎಲ್ಲವನ್ನ ಕೂಡ ತೋರಿಸ್ತೇನೆ, ಬನ್ನಿ. ಸರ್ ನಮಸ್ತೆ, ಹೆಸರು?
ನಮಸ್ತೆ, ಲತೀಫ್.
ಎಷ್ಟು ಟೈಮಿಂದ ಈ ಅಂಗಡಿ ಮಾಡ್ತಾ ಇದ್ದೀರಾ?
ಇದು 7 ವರ್ಷದಿಂದ.
7 ವರ್ಷದಿಂದ.
ಹಾಂ
ಇವಾಗ ನಾವು ಯಾಕೆ ಬಂದೀವಿ ಅಂತ ಹೇಳಿದ್ರೆ, ಇವತ್ತು 20 ರೂಪಾಯಿಗೆ ಜ್ಯೂಸ್ ಕೊಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ರು.
ಹಾಂ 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 ಹೌದು, 20 ರೂಪಾಯಿ.
ಹಾಗಾಗಿ ಹೌದಾ, ಅದು 20 ರೂಪಾಯಿಗೆ ಜ್ಯೂಸ್ ಕೊಡ್ತಾ ಇರುವಂತದ್ದು.
ಎಲ್ಲ ಜ್ಯೂಸು 20 ರೂಪಾಯಿ
ಆಕ್ಚುಲಿ ಈಗ ಹೊರಗಡೆ ಜ್ಯೂಸ್ ಕುಡಿದಾದ್ರೆ ನಾವು ಒಂದು ಗ್ಲಾಸ್ ಜ್ಯೂಸಿಗೆ 80, 90, 100 ರೂಪಾಯಿ ಕೂಡ ಇದೆ.
ಇದೆ.
ಬಟ್ ನಿಮ್ಮದು 20 ರೂಪಾಯಿ ಅಂದ್ರೆ ಹೇಗೆ ಅಂತ?
20 ರೂಪಾಯಿ ಅಂದರೆ ನಾನೇ ತಂದು ನಾನೇ ಮಾಡಿ ನಾನೇ ಕೊಡೋದು, ಎಲ್ಲ ನಾನೇ ಆದ ಕಾರಣ ನಾನು ಅದನ್ನು ಮೇಂಟೈನ್ ಮಾಡಿಕೊಂಡು ಹೋಗ್ತೇನೆ.
ಹಾ
ಮತ್ತು ಎನಿ ಟೈಮು ಜನ ಇರ್ತಾರೆ.
ಓಕೆ
ಹಾಗೆ ಓಪನ್ ಮಾಡಿದರೆ ಬೆಳಿಗ್ಗೆ 6 ಗಂಟೆಗೆ ಓಪನ್ ಮಾಡ್ತೇನೆ.
ಓಕೆ ಓಕೆ, ಬರ್ತಾರೆ.
6 ಗಂಟೆಯಿಂದಲೇ ಜನ ಇರ್ತಾರೆ, ಜ್ಯೂಸ್ ಉಂಟಾ ಅಂತ ಕೇಳಿಕೊಂಡು ಬರ್ತಾರೆ. ಹಾಂ,
ವರ್ಕೌಟ್ ಆಗ್ತದೆ ನಿಮಗೆ 20 ರೂಪಾಯಿ ಕೊಡುವಾಗ?
ವರ್ಕೌಟ್ ಅಂದರೆ ನಾನೇ ದುಡಿಯುವುದರಿಂದ ವರ್ಕೌಟ್ ಮಾಡಿಕೊಂಡು ಹೋಗ್ಬೋದು.
ಹಾ
ತುಂಬ ಅವರಾಗೆ ಲಾಭ ಮಾಡಲಿಕ್ಕೆ ಆಗೋದಿಲ್ಲ, ಅಂದರೆ ನನ್ನ ಸಂಬಳ ಮಾಡ್ಬೋದು, ನನಗೆ ಮಾಡ್ಬೋದು.
ಹ್ಮ್ ಹ್ಮ್ ಸಂಬಳ ಮಾಡ್ಬೋದು. ಎಷ್ಟು ಟೈಮಿಂದ ಮಾಡ್ತಿದ್ದೀರಾ ಜ್ಯೂಸ್?
ಟೋಟ್ಲ್ ನಾನು ಈಗ ಸುಮಾರು ಒಂದು 12-13 ವರ್ಷದಿಂದ ಮಾಡ್ತಾಯಿದ್ದೆ. ಗಾಂಧಿನಗರದಲ್ಲಿ ಅಂಗಡಿ ಇತ್ತು ನನಗೆ ಫಸ್ಟ್.
ಅಂಗಡಿ ಇತ್ತು.
ಹಾಂ, ಇಲ್ಲಿ ಬಂದು ಈಗ 7.
ಓಕೆ. ಹಾ, ಅಲ್ಲಿ ಜ್ಯೂಸ್ ಸೆಂಟ್ರೇ ಮಾಡ್ತಾ ಇದ್ರಾ?
ಹಾಂ, ಅಲ್ಲಿ ಕೂಡ ಜ್ಯೂಸೇ.
ಓಕೆ ಓಕೆ.
ಹಾಗೆ.
ಅಲ್ಲಿ ಕ್ಲೋಸ್ ಮಾಡಿ ಇಲ್ಲಿ ಬಂದು.
ಹಾಂ, ನಾನು ಇಲ್ಲಿ ಇದೊಂದು ಒಳ್ಳೆಯ ಪ್ಲೇಸು ಅಂತೇಳಿ ಕಾಲೇಜಿನವರಿಗೆಲ್ಲ ಬರಲಿಕ್ಕೆ ಒಳ್ಳೆಯ ಪ್ಲೇಸು, ಹಾಗೆ ನಾನು ಇಲ್ಲೇ.
ಓಕೆ ಓಕೆ ಓಕೆ.
ಹಾಗೆ ಯಾವ ಜ್ಯೂಸ್ ಎಲ್ಲ ಉಂಟು ಸರ್ ವೆರೈಟಿ?
ವೆರೈಟಿ ಈಗ ಚಿಕ್ಕು, ಮ್ಯಾಂಗೋ, ಕರ್ಬೂಜ, ಬಟರ್ ಫ್ರೂಟು, ಆ ಥರದ ಕಸ್ಕಸೆ, ಗ್ರೇಪು, ಎಲ್ಲ ಜ್ಯೂಸು.
ಓಕೆ ಓಕೆ
ಯಾವ ಫ್ರೂಟು ಸಿಗ್ತದೋ ಆ ಫ್ರೂಟಲ್ಲಿ ಜ್ಯೂಸು ಮಾಡೋದು.
fresh fruit
ಹಾಂ, ಎಲ್ಲ ಆವತ್ತಿಂದ ಅವತ್ತು ಅಂಗಡಿಯವರೇ ತಂದು ಕೊಡ್ತಾರೆ.
ಕೊಡ್ತಾರೆ. ಓಕೆ
ಸಾಯಂಕಾಲ ಫ್ರೂಟ್ ಅಂಗಡಿಯವರೇ ಫೋನ್ ಮಾಡಿ ಯಾವ ಐಟಮ್ ಬೇಕು ನಿಮಗೆ ಅಂತ ಕೇಳ್ತಾರೆ.
ಓಕೆ ಓಕೆ
ಆಗ ಇಂಥ ಇಂಥ ಐಟಮ್ ಅಂತೇಳಿ ಅವರೇ ತಂದು ಕೊಡೋದು.
ಓಕೆ ತರಲಿಕ್ಕಿಲ್ಲ.
ಹಾಗೆ ನಾನು ಹೋಗಿ ತರಲಿಕ್ಕಿಲ್ಲ, ಇಲ್ಲ ಇಲ್ಲ, ಐಟಮ್ ಎಲ್ಲ ಅವರೇ ತಂದು ಕೊಡಬೇಕು ಇಲ್ಲಿ.
ಓಕೆ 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 ಹಾಗೆ ಅಂದ್ರೆ ನಿಮಗೆ ಎಕ್ಸ್ಪೀರಿಯನ್ಸ್ ಇತ್ತು ಮುಂಚೆ, ಹಾಗಾಗಿ ನೀವು ಇದು
ಹಾಗೆ ಹಾಂ ಹಾಂ ಹಾಗೆ ಒಂದೇ ಒಂದೇ ಅಂಗಡಿಯಿಂದ ಐಟಮ್ ತೆಗೆಯುವಾಗ ಯಾವ ಐಟಮ್ ಬೇಕು ಒಳ್ಳೆಯದು ಅದನ್ನು ಅವರು ತಂದು ಇಲ್ಲಿ ಕೊಡಬೇಕು.
ಕೊಡ್ಬೇಕು.
ಹಾಗೆ
ಹಾಂ, ಹಾಗೆ ಸ್ಟೂಡೆಂಟ್ಸ್ ಎಲ್ಲ ತುಂಬ ಜನ ಬರ್ತಾರಲ್ಲ?
ತುಂಬ ಬರ್ತಾರೆ. ಡೆಂಟಲು, ಮೆಡಿಕಲು, ಇಂಜಿನಿಯರ್ ಕಾಲೇಜಿದು ಎಲ್ಲ ಕಾಲೇಜಿನ ಹುಡುಗರು ಇಲ್ಲಿಗೆ ಬರ್ತಾರೆ.
ಹಾಂ, ಎಂತ ಹೇಳ್ತಾರೆ ಬಂದು?
ಬಂದು ಒಳ್ಳೆಯ ಜ್ಯೂಸು, ಆ ಕಾರಣ ಇಲ್ಲಿ ಬರ್ತಾರೆ. ಅವರಿಗೆ ಎಲ್ಲಿ ಸಿಗಲ್ಲ ಆ ರೇಟಿಗೆ, ಅದಕ್ಕೆ ಬರ್ತಾರೆ.
ಓಕೆ, ಬರ್ತಾರೆ,
ಎನಿ ಟೈಮ್ ನನಗೆ ಒಂದು ಕೆಲಸನೂ ಇರ್ತದೆ.
ಇರ್ತದೆ.
ಹಾಂ, 9 ಗಂಟೆ ಅಲ್ಲ, ಬೆಳಿಗ್ಗೆ ನಾನು 6 ಗಂಟೆಗೆ.
ಎಷ್ಟು ಗಂಟೆ ಕ್ಲೋಸ್ ಓಪನ್ ಕ್ಲಾಸ್ ಎಲ್ಲ ಓಪನ್ ಮಾಡ್ತೀರಾ? ಕ್ಲೋಸ್ 6 ಗಂಟೆಗೆ ಕ್ಲೋಸ್ ಮಾಡೋದು
ಹಾಂ, ಕ್ಲೋಸ್ ಮಾಡುವಾಗ 9, 9:30 ಎಲ್ಲ ಆಗ್ತದೆ.
ಆಗ್ತದೆ.
ಹಾಂ,
ಎಷ್ಟು ಗ್ಲಾಸ್ ಹೋಗ್ತದೆ ಸರ್ ದಿನಕ್ಕೆ ಅಂದಾಜು? ಜಾಸ್ತಿ ಬೇಡಿಕೆ ಇರುವುದು ಯಾವುದಕ್ಕೆ?
ಎಲ್ಲ ಜ್ಯೂಸು ಒಂದೇ ಬೇಡಿಕೆ.
ಎಲ್ಲ ಬೇಡಿಕೆ
ಯಾವುದು ಮಾಡಿದ್ದು ಯಾವ ಜ್ಯೂಸ್ ಇದ್ದರೂ ನನಗೆ ಸಾಯಂಕಾಲ 6 ಗಂಟೆ ಆಗುವಾಗ ಜ್ಯೂಸೆಲ್ಲ ಖಾಲಿಯಾಗಿರ್ತದೆ.
ಖಾಲಿಯಾಗಿರ್ತದೆ.
ಹಾಂ, ಒಂದು 25-30 ಜನ ಎಲ್ಲ ಜ್ಯೂಸ್ ಇಲ್ಲ ಅಂತೇಳಿ ಹೋಗುವವರೇ ಇರುವುದು.
ಇದ್ದಾರೆ ಪರ್ಮನೆಂಟ್.
ಹಾಂ, ಪರ್ಮನೆಂಟಾಗಿ. ಹಾಂ, ಜ್ಯೂಸ್ ಇಲ್ಲ ಅಂತ ನಾನು ವಾಪಸ್ ವಾಪಸ್ ಮಾಡೋದಿಲ್ಲ.
ಓಕೆ ಓಕೆ
ಬೆಳಿಗ್ಗೆ ಒಂದು ಟ್ರಿಪ್ಪು ಜ್ಯೂಸ್ ಮಾಡಿ ಇಟ್ಟರೆ ಮತ್ತೆ ವಾಪಸ್ ಜ್ಯೂಸ್ ಮಾಡೋದಿಲ್ಲ, ಮಾಡೋದಿಲ್ಲ, ಮತ್ತೆ ನಾಳೆನೇ.
ಹ್ಞೂ, ಮಾಡೋದಿಲ್ಲ. ಹ್ಞೂ, ನಾಳೆ ಹಾಗೆ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ, ಅವರಿಗೊಂದು ನಿಮಗೆ ಒಂದು ಖುಷಿ ಆಗ್ತದೆ ಸರ್ ಅಂದ್ರೆ 20 ರೂಪಾಯಿ ಖುಷಿ ಆಗ್ತದೆ.
ಹಾಂ ಹಾಂ, ತುಂಬ ಖುಷಿ ಆಗ್ತದೆ. ಹಾಂ, ಅವರು ನನ್ನನ್ನು ನೀವು ಆಚೆ ಬನ್ನಿ ಆಚೆ ಬನ್ನಿ, ನಮಗೆ ಇದು ಸ್ವಲ್ಪ ಇದು ಕೂಡ ಅವರಿಗೆ ದೂರನೇ ಆಯಿತು, ಪೇಟೆಯಿಂದಲೂ ದೂರ ಆಯಿತು ಅಂತ ಹೇಳ್ತಾರೆ.
ಹಾಂ, ಓಕೆ ಓಕೆ ಓಕೆ. ಲೋಕಲ್ನವ್ರು ಬರೋದಿಲ್ವಾ?
ಹಾಂ, ಎಲ್ಲವರು ಬರ್ತಾರೆ.
ಲೋಕಲ್ಸ್ ಎಲ್ಲ ಬರೋದಿಲ್ಲ? ಓಕೆ.
ಹಾಂ, ನನಗೆ ಇಲ್ಲಿಂದ ಈಗ ಕೊಯ್ನಾಡು, ಕಲ್ಲುಗುಂಡಿ ಆಚೆಯಿಂದ ಬಂದವರು ಬಂದರು ಇಲ್ಲಿಗೆ ಬರೋದು.
ಹಾಂ
ಅಂದರೆ 20 ರೂಪಾಯಿಗೆ ಅವರಿಗೆ ಜ್ಯೂಸು ಕುಡಿಯೋದು, ಪೇಟೆಯಲ್ಲಿ ಕುಡಿಯೋ ಜ್ಯೂಸು ಇಲ್ಲಿ ಅವರಿಗೆ 4 ಕುಡಿಬೋದು.
ಹಾಂ, ಹೌದು.
ಆ ಲೆಕ್ಕ ಹಾಕಿ ಅವರು ಇಲ್ಲಿಗೆ ಬರೋದು.
ಹಾಗೆ ಇದು ಕ್ವಾಂಟಿಟಿ ಹೇಗೆ ಕೊಡ್ತೀರಾ?
ಹಾಗೆ
ರೇಟ್, ಹೈಜೀನ್ ಅಂದರೆ ಕ್ಲೀನಿಂಗ್ ಎಲ್ಲ?
ಕ್ಲೀನಲ್ಲೇ ಒಳ್ಳೆ ಕ್ವಾಲಿಟಿ ಪ್ರಕಾರನೇ ಕೊಡೋದು. ಇಲ್ಲಾಂದರೆ ಡೆಂಟಲ್ ಮೆಡಿಕಲ್ನವರಿಗೆಲ್ಲ ಅದು ಕ್ಲೀನ್ ಇಲ್ಲ ಅಂದರೆ ಕುಡಿಯಲ್ಲ.
ಹೌದು. ಹಾಂ, ಓಕೆ.
ಲೇಡೀಸುಗಳು ತುಂಬ ಬರ್ತಾರೆ ಡೆಂಟಲ್ನವರು.
ಹ್ಞೂ, ಹಾಗೆ 20 ರೂಪಾಯಿಗೆ ಕೊಡುವಾಗ ಅದು ಕಮ್ಮಿ ಆಯಿತು ಅಂತ ಆಗೋದಿಲ್ಲ ಮನಸ್ಸಿಗೆ?
ಇಲ್ಲ ಇಲ್ಲ, ನನಗೆ ಸಂತೋಷ ಆಗ್ತದೆ. ಅಂದರೆ ನನಗೆ ಎನಿ ಟೈಮ್ ಕೆಲಸ ಇರ್ತದೆ, ಕೆಲಸ ಮಾಡ್ತಾ ಇರ್ತೇನೆ ನಾನು, ನನ್ನದು ಅಂತೇಳಿ ನಾನು ಮಾಡೋದು, ಆವಾಗ ನನಗೆ ಖುಷಿ ಇರ್ತದೆ.
ಹಾಂ, ಖುಷಿ ಆಗ್ತದೆ.
ನಾನು ಈಗ ತುಂಬ ಗ್ರಾಹಕಿ ಬಂದಿದೆ ಅಂತೇಳಿ ನಾನು ವಾಪಸ್ ವಾಪಸ್ಸು ನಾನು ಒಟ್ಟು ಮಾಡಿ ಕೊಡೋದಿಲ್ಲ. ನಾನು ಅದಕ್ಕೆ ಬೆಳಿಗ್ಗೆ 6, 5:45 6 ಗಂಟೆಗೆ ಓಪನ್ ಮಾಡಿ ನನಗೆ 9, 9:30 ಗಂಟೆ ಆಗ್ತದೆ ಎಲ್ಲ ಜ್ಯೂಸು ರೆಡಿ ಆಗುವಾಗ.
ಹ್ಞೂ ಹಾಂ
ಎಲ್ಲ ಒಂದೊಂದೇ ಮಾಡಿ ಇಡಬೇಕು ಆ ಥರ.
ಹಾಂ ಹಾಂ, ಆ ಥರ. ಹಾಗೆ ಬೇರೆ ಏನೆಲ್ಲ ಐಟಮ್ಸ್ ಇದೆ ಸರ್ ನಿಮ್ಮಲ್ಲಿ?
ಎಲ್ಲ ಐಟಮ್ಸು ಕೊಡ್ತೇನೆ, ಚಾಯ ಮತ್ತು ಸಮೋಸ, ಪಪ್ಸ್ ಆ ಥರ ಎಲ್ಲ ತಂದು ಹಾಂ ಎಲ್ಲ ಕೊಡ್ತೇನೆ.
ಎಲ್ಲ? ಹಾಂ, ಎಲ್ಲ ಕೊಡ್ತೀರಾ? ಜೊತೆಗೆ ಅಂಗಡಿ, ತಿಂಡಿ ಅಂಗಡಿ ಎಲ್ಲ, ಕಟ್ಲಿಸ್ ಎಲ್ಲ ಉಂಟು?
ಹಾಂ, ಎಲ್ಲ ಉಂಟು, ಎಲ್ಲ ಐಟಮ್ ಉಂಟು ಮಕ್ಕಳಿಗೆ.
ಎಲ್ಲ ಉಂಟು. ಹಾಂ, ಒಂದು ಸ್ವಲ್ಪ ಮಾಡಿ ತೋರಿಸ್ತೀರಾ ಸರ್ ಜ್ಯೂಸ್ ಮಾಡಿ ಜಸ್ಟ್?
ತೋರಿಸ್ತೀರಾ ವೆರೈಟಿ ಜ್ಯೂಸ್ ಏನೆಲ್ಲ ಇದೆ ಅಂತ?
ತೋರಿಸುವ ನಮಗೆ.
ಮಾಡಿ ಆಗಿದೆ.
ಇದು ಬಟರ್ ಫ್ರೂಟು, ಅವಕಾಡೋ ಅಂತ ಹೇಳುವಂಥದ್ದು. ಇಕೊಳ್ಳೆ. ಇದು ಪಪ್ಪಾಯಿ, ಗ್ರೇಪು ಬ್ಲ್ಯಾಕ್, ಮ್ಯಾಂಗೋ, ಗಸಗಸೆ, ಇದು ಚಿಕ್ಕು.
ಸರ್ ನಮಸ್ತೆ.
ನಮಸ್ತೆ.
ಹೆಸರು ಸರ್ ನಿಮ್ದು?
ಲವಿನ್ ಅಂತ.
ಇದೇ ಊರಾ?
ಹಾಂ, ಇದೇ ಊರು, ಕೇರ್ಪಳ. ಕೇರ್ಪಳ ಇದೇ ಊರು.
ಓಕೆ, ನೀವು ಈಗ ಇಲ್ಲಿ ಜ್ಯೂಸ್ 20 ರುಪೀಸಿಗೆ ಕೊಡ್ತಾ ಇದ್ದಾರೆ. ಔಟ್ ಸೈಡ್ ಹೋದ್ರೆ 80, 100 ರುಪೀಸ್ ಕೂಡ ಹೇಳ್ತಾರೆ.
ಹೌದು.
ಏನ್ ಅನಿಸ್ತಾ ಇದೆ ಸರ್, ಹೇಗಿದೆ ಟೇಸ್ಟ್ ವೈಸ್?
ನಾವೊಂದು 8 ವರ್ಷದಿಂದ ಇಲ್ಲೇ ಜ್ಯೂಸ್ ಕುಡಿತಿದ್ದೇವೆ.
ಹೌದಾ, 8 ವರ್ಷದಿಂದ?
ಹಾಂ, ಇದೇ ಕಾಲೇಜಿಗೆ ಹೋಗ್ತಿರುವಾಗ.
ಓಕೆ ಓಕೆ
ಹಾಗೆ ಎಂತ ಮಿಕ್ಸಿಂಗ್ ಅಂತ ಇಲ್ಲ, ಸ್ವಲ್ಪ ನ್ಯಾಚುರಲ್.
ಓಕೆ.
ಹಾಗೆ ಔಟ್ಸೈಡ್ ಹೋದ್ರೆ ಈಗ ಹಾಲು ಅದು ಇದೆಲ್ಲ ಹಾಕಿ ಸ್ವಲ್ಪ ಫ್ಲೇವರಿಗೆ ತಕ್ಕ ಹಾಕಿ ಕೊಡ್ತಾರೆ. ಇಲ್ಲಿ ಪ್ಯೂರ್. ಹಾಗೆ ಸ್ವಲ್ಪ ರೇಟ್ ಕೂಡ ಕಮ್ಮಿ, ಒಳ್ಳೆ ಕ್ಲಿಯರ್ ಆಗಿ ಉಂಟು.
ಓಕೆ, ನಿಮಗೆ ಇಷ್ಟ ಆಗುತ್ತೆ?
ಹಾಂ, ನಮಗೆ ಇಷ್ಟ ಆಯ್ತು.
ಬರ್ತಾ ಇರ್ತೀರಾ ಅಂದ್ರೆ?
ನಾವು ಮಾಮೂಲು.
ವೀಕ್ಲಿ ಮಾಮೂಲಿ ಕಸ್ಟಮರ್?
ಮಾಮೂಲಿ ಡೈಲಿ ಬರ್ತೇವೆ.
ಏನ್ ಹೇಳ್ತೀರಾ ಅವರ ಬಗ್ಗೆ?
ಒಳ್ಳೆ ಜನ, ಹೀಗೆ ಕಮ್ಮಿಗೆ ಕೊಡುವಾಗ ಖುಷಿ ಆಗ್ತದೆ.
ಖುಷಿ ಆಗುತ್ತೆ ಅಲ್ವಾ? Thank you.
ಸರಿ.
ಹೊರಗಡೆ ಅವರು ಹೇಳುದಿಲ್ಲ ಸರ್ ಕಡಿಮೆ ಕೊಡ್ತಿದ್ದೀರಾ ಅಂತ ಹೇಳಿ?
ಹೇಳ್ತಾರೆ. ಅದೀಗ ನನಗೆ ನನ್ನ ಜೀವನ ಮುಖ್ಯ, ಮತ್ತೊಂದು ಇನ್ನು ಎಷ್ಟು ಬಡವನಾದರೂ ಬಂದು ಕುಡಿತಾನೆ, ಅದು ಸಂತೋಷ ನನಗೆ. ಈಗ ಎಲ್ಲರಿಗೊಂದು ಆಸೆ ಇರ್ತದೆ, ಒಂದು ಜ್ಯೂಸು ಕುಡಿಬೇಕು, ಒಳ್ಳೆಯ ಜ್ಯೂಸು ಕುಡಿಬೇಕು, ಫ್ರೂಟು ಜ್ಯೂಸು ಅಂತೇಳಿ ಕುಡಿಬೇಕು ಅಂತ. ಈಗ ಸಾಧಾರಣ ಒಂದು ಕೂಲಿ ಕೆಲಸ ಮಾಡೋವನು ಬಂದು ಇಲ್ಲಿ ಜ್ಯೂಸು ಕುಡಿದು ಹೋಗ್ತಾರೆ. ನಮಗೊಂದು ತೆಗೆದಿಡಿ ಅಂತ ಎಲ್ಲವ್ರ ಹತ್ರ ನನ್ನ ನಂಬರ್ ಉಂಟು. ಈಗ ನನಗೆ ಅಣ್ಣ ನಾನು ಬರುವಾಗ ಕಾಲು ಗಂಟೆ ಲೇಟ್ ಆಗ್ತದೆ, ನನಗೊಂದು ತೆಗೆದಿಡಿ ಅಂತ ಹೇಳ್ತಾರೆ. ಹಾಂ, ಅಷ್ಟು ಡಿಮ್ಯಾಂಡ್ ಇದೆ.
ಹಾಗೆ ಅಂದ್ರೆ ಈಗ ಈ ಒಂದು ಕೆಲಸ ಸಾಕು ಅಂತ ಆಗ್ಲಿಲ್ವಾ ಸರ್? ಸಾಕು ಅಂತ ಆಗ್ಲಿಲ್ವಾ ಈ ಕೆಲಸ?
ಇಲ್ಲ ಇಲ್ಲ, ನನಗೆ ಸಂತೋಷನೇ ಇದರಲ್ಲಿ. ಯಾವ ದಿನನಿತ್ಯ ಇದನ್ನು ಮಾಡೋದೇ ಒಳ್ಳೆಯದು ಅಂತ ನನ್ನ ಮನಸ್ಸಲ್ಲೇ ಅನಿಸಿದೆ. ಹಾಂ, ನಾನೀಗ 12 ವರ್ಷದಿಂದ ಮಾಡ್ತಾ ಇದ್ದೇನಲ್ಲ, ನನಗೆ ಸಂತೋಷ ಇದೆ ಅದರಲ್ಲಿ.
ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ಬೋದು ಸರ್ ಅಂದಾಜು?
ಒಂದು ಮಾಮೂಲಿ ಒಬ್ಬನ ಸಂಬಳ ಮಾಡ್ಬೋದೇ ಹೊರತು ಜಾಸ್ತಿ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಯಾಕೆಂದರೆ ನಾನು ಈಗ ಕಾಲು ವಾಸಿ ರೇಟ್ ಇಲ್ಲ. ಈಗ ನಾನು 40, 60, 70 ಇರುವಲ್ಲಿಗೆ ನಾನು 20 ರೂಪಾಯಿಗೆ ಕೊಡೋದು. ನನ್ನ ದುಡಿಮೆಗೆ ತಕ್ಕಂಥ ಫಲ ಸಾಕು ನನಗೆ, ಅದರಲ್ಲಿ ತೃಪ್ತಿ ಇದೆ. ಹಾಂ, ನಾನು ಮೊದಲು ಕೂಲಿ ಕೆಲಸಕ್ಕೆ ಹೋಗ್ತಿದ್ದೆ, ಆವಾಗ ನನಗೆ ಸಿಕ್ಕುವ ಸಂಬಳಕ್ಕಿಂತಲೂ 100 ರೂಪಾಯಿ ಜಾಸ್ತಿ ಸಿಗ್ತದೆ. ಹಾಂ, ಅದು ಸಂತೋಷ. ಹಾಂ, ಅದು ಸಂತೋಷ. ಮತ್ತು ನನ್ನದು ಅಂತ ಹೇಳುವಂಥ ಒಂದು ಇದು ಇದೆ, ಅದಕ್ಕೆ ಬೇಕಾಗಿ ಮಾಡೋದು ಅಷ್ಟೇ.
ಸಹಕಾರ ಹೇಗಿದೆ ಸರ್? ಮನೆಯಲ್ಲಿ ಯಾರೆಲ್ಲ ಇದ್ದಾರೆ?
ನನ್ನ ಹೆಂಡತಿ ಮತ್ತು ಮಗ, ಹಾಂ, ಎರಡೇ ಜನ.
ಎರಡೇ ಜನ.
ಹಾಂ.
ಸಪೋರ್ಟ್ ಮಾಡ್ತಾರೆ?
ಹಾಂ, ಸಪೋರ್ಟ್ ಮಾಡ್ತಾರೆ.
ಮಗ ಎಂತ ಮಾಡ್ತಿರೋದು?
ಮಗ ಬಟ್ಟೆ ಅಂಗಡಿಯಲ್ಲೇ ಇರೋದು, ಬಟ್ಟೆ ಶಾಪಲ್ಲಿ. ಹಾಂ.
ಹಾಗೆ ಜನರಿಗೆ ಎಂತ ಹೇಳ್ತೀರಾ ಸರ್? ತುಂಬಾ ಜನ ಉದ್ಯೋಗ ಇಲ್ಲ ಅಂತ ಹೇಳ್ತಾ ಇರ್ತಾರೆ, ಏನ್ ಹೇಳ್ತೀರಾ ಅವರಿಗೆ?
ಅವರು ಈ ಥರ ಮಾಡಬೇಕು ಅಂತೇಳಿ ಹೇಳೋದು ಅಲ್ಲ, ಅವರು ಒಮ್ಮೆಗೆ ದುಡ್ಡು ಮಾಡಬೇಕು ಅಂತಂದು ಆಲೋಚನೆ ಅಲ್ಲ, ಬದುಕಬೇಕು ಅಂತೇಳಿ ದುಡಿಬೇಕು ಅವರು, ಆಗಲೇ ಅದು ಫಲ ಬರೋದು, ಒಮ್ಮೆಗೆ ಬರುವುದಿಲ್ಲ. ನಾವು ತುಂಬ ಶ್ರಮ ಪಡಬೇಕು ಅದರಲ್ಲಿ, ಆಗ ಅದು ಕರೆಕ್ಟಾಗಿ ಬರುತ್ತೆ. ಹಾಗೆ ಎಲ್ಲರೂ ಬರ್ತಾರೆ. ನೀವು ಈ ದಿವಸ ಆದಿತ್ಯವಾರ ಆದ ಕಾರಣ ಜನ ಕಡಿಮೆ, ಇಲ್ಲಾಂದರೆ ಕಾಲೇಜಿಂದ ಇಷ್ಟೊತ್ತಿಗೆಲ್ಲ ಫುಲ್ಲು ಜನ ಇರ್ತಾರೆ. ಹಾಂ, ಫುಲ್ಲು ಜನ ಇರ್ತಾರೆ.
ಸರ್, ಯಾವ ಜ್ಯೂಸ್ ತಗೊಂಡಿದ್ದೀರಿ?
ನಾನು ಮ್ಯಾಂಗೋ ಮತ್ತು ಪಪ್ಪಾಯಿ.
ಪಪ್ಪಾಯಿ. ಆಲ್ಮೋಸ್ಟ್ ಬರ್ತಾ ಇರ್ತೀರಾ ಇಲ್ಲಿ? ಬರ್ತಾ ಇರ್ತೀರಾ? ಹೇಗಿರುತ್ತೆ ಜ್ಯೂಸ್?
ತೊಂದರೆ ಇಲ್ಲ, ಒಳ್ಳೆ ಒಳ್ಳೆ ಜ್ಯೂಸ್.
ಒಳ್ಳೆ ಜ್ಯೂಸ್.
ಇದಕ್ಕಿಂತ ಯಾವುದು ಇಲ್ಲ.
ಹೌದಾ?
ಯಾವ್ದು ಊರಲ್ಲಿ ಸಿಗಲಿಕ್ಕಿಲ್ಲ ಇಂಥ ಜ್ಯೂಸ್.
ಹೌದಾ?
ಒಳ್ಳೆ ಒಳ್ಳೆ ಎಲ್ಲ ಎಂತ ಮಿಸ್ ಇಲ್ಲ, ನಾನೇ ನೋಡ್ತೇನೆ.
ಏನ್ ಮಿಕ್ಸ್ ಮಾಡೋದಿಲ್ಲ? ಹೌದಲ್ಲ?
ಒಂದು ಸ್ವಲ್ಪ ಅವರಿಗೆ ಸಹ ಉಪಕಾರ ಮಾಡ್ತೇನೆ ನಾನು. ಎಲ್ಲ ನಾನು ಸಹ ಹಾಲು ಹಾಕು, ನಾವು ಹಾಲು ಡೈರಿ ಹಾಕು, ಡೈರಿ ನೋಡಿ ಹಾಲು ಹಾಕ್ತೇನೆ.
ನೀವು
ಬೆಳಿಗ್ಗೆ 4 ಗಂಟೆಗೆ ಎದ್ದು ಹಾಕುವ ಹಾಲು. ಹಾಗೆ ವಾಪಸ್ ಹಾಲು ಬೇಕಾದರೆ ನಾನು ತಂದು ಕೊಡ್ತೇನೆ ವಾಪಸ್ ಅವರಿಗೆ. ನಾನು ಯಾಕಂದರೆ ನಾನು ಬೀಡಿಗೆ ಕೆಲಸ, ಮಂಗಳೂರು ಗಣೇಶ್ ಬೀಡಿ ಕೆಲಸ ಅಂದರೆ ನಾನು ತುಂಬ 40-70 ವರ್ಷ ಆಯಿತು ಬೀಡಿ ಕೆಲಸ. ಹಾಗೆ ಬೀಡಿ ಕೆಲಸ ತೆಗೆದು ಬಂದಷ್ಟೀಗ.
ಹಾಗೆ ಒಂದು ಜ್ಯೂಸ್ ಕುಡ್ಕೊಂಡು ಹಾಗೆ.
ಹೋಗುವಂತ.
ಹೆಸರು ಸರ್ ನಿಮ್ಮದು?
ಒಂದು ಫಜಲ್ ಅಂತ, ಶೇಖ್ ಮೊಹಮ್ಮದ್ ಫಜಲ್ ಅಂತ.
Okay, thank you sir. Sir ನಮಸ್ತೆ.
ನಮಸ್ತೆ.
ಮಗಳ ಜೊತೆ, ಮಗ ಜೊತೆ ಬಂದಿದ್ದೀರಾ? ಮಗನ ಮಗಳ?
ಮಗ ಮಗ.
ಓಕೆ, ಎಲ್ಲಿ ಮನೆ ಸರ್?
ನನ್ನದು ದೇಲಂಪಾಡಿ, ಕೇರಳ ಆಗ್ತದೆ. ನಾನು ಇಲ್ಲೇ ಇರೋದು.
ಓಕೆ, ಏನು ಮಾಡ್ತಿದ್ದೀರಾ?
ನಾನು ಕಾರ್ಪೆಂಟರ್ ಕೆಲಸ ಮಾಡೋದು.
ಬರ್ತಾ ಇರ್ತೀರಾ? ಇವತ್ತು ರಜೆ ಅಲ್ವಾ, ಸಂಡೇ ಅಲ್ವಾ?
ಇವತ್ತು ಸಂಡೇ ರಜೆ. ನಾನು ಡೈಲಿ ಬರ್ತೇನೆ.
ಡೈಲಿ ಬರ್ತೀರಾ?
ಡೈಲಿ ಬರ್ತೇನೆ. ನಾನು ಬರೋದು ಲೇಟ್ ಆದರೂ ಇಲ್ಲಿ ಬುಕ್ಕಿಂಗ್ ನನಗೆ ಇಟ್ಟೇ ಇಡ್ತಾರೆ.
ಓಕೆ.
ಮತ್ತು ನಾನು ಡೈಲಿ ಮಕ್ಕಳಿಗೂ ಜ್ಯೂಸ್ ತಗೊಂಡು ಹೋಗ್ತೇನೆ.
ಪಾರ್ಸೆಲ್ ತಗೊಂಡು?
ಪಾರ್ಸೆಲ್ ತಗೊಂಡು ಹೋಗ್ತೇನೆ. ಈಗ ಎಲ್ಲರೂ ಮಕ್ಕಳಿಗೆ ಬಾಟ್ಲಿ ಜ್ಯೂಸ್ ತೆಗೆದು ಕೊಡ್ತಾರೆ. ಅದರಲ್ಲಿ ತುಂಬ ಕೆಮಿಕಲ್ ಇರ್ತದೆ, ಆರೋಗ್ಯಕ್ಕೆ ತುಂಬ ಹಾಳು.
ಹೌದು.
ಫ್ರೆಶ್ ಜ್ಯೂಸ್ 20 ರೂಪಾಯಿಗೆ sullia ತಾಲೂಕು ಹೋಗಿ ಮಂಗಳೂರಿಗೆ ಹೋದರೂ ಎಲ್ಲಿಯೂ ಸಿಗಲಿಕ್ಕಿಲ್ಲ, ಚಾನ್ಸಸ್ಸೇ ಇಲ್ಲ. ಅದರಲ್ಲಿ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಅವರಿಗೆ ಫ್ರೆಶ್ ಸಿಗುವಾಗ ತುಂಬ ಖುಷಿ ಆಗ್ತದೆ.
ಹೌದು. ಹಾಗೆ ಡೈಲಿ ಬರ್ತೀರಲ್ವಾ?
ನಾನು ಡೈಲಿ ಬರ್ತೇನೆ ಇಲ್ಲಿ.
ಏನು ಹೇಳ್ತೀರಾ ಅವ್ರ ಬಗ್ಗೆ?
ಅವರಿಗೆ 20 ರೂಪಾಯಿ ಕೊಟ್ಟರೆ ತುಂಬ ಕಷ್ಟ ಜೀವನ ಮಾಡಲಿಕ್ಕೆ. ನಾವೇ ತುಂಬ ಸಲ ಹೇಳಿದ್ದೀವಿ, 20 ರೂಪಾಯಿಗೆ ಆಗಲಿಕ್ಕಿಲ್ಲ, ಒಂದು 10 ರೂಪಾಯಿ ಆದರೂ ಹೆಚ್ಚು ಮಾಡಿ ಅಂತ.
ಹೌದು ಹೌದು.
ಅವ್ರು ನನಗೆ ಸಿಕ್ಕಿ ಸಾಕು ಅಂತ ಹೇಳ್ತಾರೆ ಅವರು.
ಹಾಗೆ ಜ್ಯೂಸ್ ಕುಡ್ತಿದ್ಯಾ ಇಲ್ಲಿದು?
ಈ ಥರ.
ಜ್ಯೂಸ್ ಕುಡಿತೀಯ ಇಲ್ಲಿದು? ಕುಡಿತೀಯಾ? ಟೇಸ್ಟ್ ಹೇಗುಂಟು? ಒಳ್ಳೇದುಂಟು. ಏನೆಲ್ಲ ಹಾಕ್ತೀರಾ ಸರ್ ಜ್ಯೂಸಿಗೆ?
ಜ್ಯೂಸಿಗೆ ಗಸಗಸೆಗೆ ನಾನು ದಾಳಿಂಬೆ, ಹಾಲು, ಅದು ಹಾಲಲ್ಲೇ ಮಾಡುವಂಥದ್ದು. ಹಾಲು ಮತ್ತು ಗಸಗಸೆ, ಸಕ್ಕರೆ, ಅದು ಬಿಟ್ಟರೆ ಅದಕ್ಕೆ ಇದಾಕ್ತೇನೆ ಆ್ಯಪಲ್ಲು, ಅದೆಲ್ಲ ಹಾಕಿ ಮಾಡುವಂಥದ್ದು. ಇಲ್ಲ ಇಲ್ಲ, ಹಾಂ, ಫ್ರೆಶ್ ಆಗಿ. ಮತ್ತು ಚಿಕ್ಕಿಗೆ ನಾನು ಈ ಹಾರ್ಲಿಕ್ಸ್ ಹುಡಿ ಹಾಕ್ತೇನೆ, ಬೇರೆ ಯಾವುದು. ಹಾಂ, ಟೇಸ್ಟ್ ಬರಲಿಕ್ಕೆ ಹಾಲಿನ ಬದಲು ಅದು ಹಾಕೋದು. ಅದು ಎಲ್ಲ ಡೈಲಿ ಕುಡಿಯೋರು. ಈಗ ನಾನು 4-5 kg daily ಮಾಡಬೇಕು ಈ ಟೈಮಲ್ಲಿ. ಹಾಂ ಹಾಂ, ಮಳೆಗಾಲದಲ್ಲಿ. ಬೇಸಿಗೆಗಾಲದಲ್ಲಿ ನನಗೆ ಒಂದು 30-35 kg fruit ಬೇಕಾಗುತ್ತದೆ. ಹಾಗೆ ಆದ ಕಾರಣ ನನಗೆ ಅಂಗಡಿಯವರು ಡೈರೆಕ್ಟ್ ತಂದು ಕೊಡೋದು, ಇಲ್ಲೇ ಒಳ್ಳೆ ಐಟಮ್ ನೋಡಿ ತಂದು ಕೊಡ್ತಾರೆ. ಹಾಂ, ಹಾಗೆ ನಾನು ಹೋಗಿ ಯಾವುದೇ ಐಟಮ್ ತೆಗಿಬೇಕು ಅಂತಿಲ್ಲ, ಅವರು ಫೋನ್ ಮಾಡಿ ಕೇಳ್ತಾರೆ ಸಾಯಂಕಾಲ ಒಂದು 5 ಗಂಟೆಗೆ ಯಾವುದೆಲ್ಲ ಐಟಮ್ ಬೇಕು, ಈ ಥರದ ಐಟಮ್ ಇದೆ ಅಂತ ಹೇಳ್ತಾರೆ. ಆಗ ಅವರು ತಂದು ಕೊಡ್ತಾರೆ.
ಅಂದಾಜು ಅಂದರೆ ನನ್ನೊಂದು ಸಂಬಳ ಉಳಿಸ್ಬೋದಷ್ಟೇ. ಅಂದರೆ ನಾನೀಗ ಬೇರೆ ಎಲ್ಲಿಯಾದರೂ ಕೆಲಸನೇ ಮಾಡಬೇಕಲ್ಲ, ಆ ಕೆಲಸದ ಬದಲು ನಾನೀಗ ನನ್ನ ತೃಪ್ತಿ ಇದೆ. ಎಲ್ಲವರು ಬರ್ತಾರೆ, ಮಾತಾಡ್ತಾರೆ, ಅದೊಂದು ಖುಷಿ ಅಷ್ಟೇ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನಂದು ಪುರುಷೋತ್ತಮ್ ಅಂತೇಳಿ, ನಾನು ಅಜ್ಜಾರ ಗ್ರಾಮದವನು, ಸಿರಾಜ್.
ಹೆಸರು ಸರ್ ನಿಮ್ಮದು? ಓಕೆ
ನಾನು ಹೆಚ್ಚಾಗಿ sullia ಕ್ಕೆ ಬರುವಾಗ ಇಲ್ಲಿ ಜ್ಯೂಸ್ ಕುಡಿಲಿಕ್ಕೆ ಬರ್ತಾ ಇರ್ತಾರೆ.
ಓಕೆ,
ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟ್ ಆಗಿ ಕೊಡ್ತಾ ಇರ್ತಾರೆ, ಚೆಂದ ಇರ್ತದೆ ಜ್ಯೂಸು. ನಾನು ಅಲ್ಲ, ನನ್ನ ಮಕ್ಕಳು ಶಾಲೆಗೆ ಕೂಡ ಬರುವಾಗ ಕೂಡ ಅಪ್ಪ ಜ್ಯೂಸ್ ಕುಡಿಯೋ ಅಂತ ಹೇಳುವಾಗ ಇಲ್ಲಿ ಕರ್ಕೊಂಡು ಬರ್ತೇವೆ.
ಚೆನ್ನಾಗಿ
ಬಟ್ ವಿತ್ ಫ್ಯಾಮಿಲಿ ಕೂಡ ಒಂದೊಂದು ಸಮಯ ಬರೋ ಕೂಡ ಇಲ್ಲೇ ಜ್ಯೂಸ್ ಕುಡಿತಾ ಇರ್ತೇನೆ.
ಕುಡಿತಾ ಇರ್ತೀರ.
ಒಳ್ಳೆ ಚೆಂದಾಗಿರ್ತದೆ, ಕ್ಲೀನ್ ಎಲ್ಲ ಪರವಾಗಿಲ್ಲ, ಚೆಂದ.
ಕ್ಲೀನಿಂಗ್ ಎಲ್ಲ ಹೇಗೆ ಉಂಟು?
ನಾವು ನೋಡ್ತಾ ಇರ್ತೇವೆಲ್ಲ, ಕ್ಲೀನಿಂಗ್ ಎಲ್ಲ ಒಳ್ಳೆಯದುಂಟು.
ಹೌದು, ಜ್ಯೂಸ್ ಕೂಡ ಟೇಸ್ಟ್ ವೈಸ್ ಕೂಡ ಚೆನ್ನಾಗಿದೆ.
ತೊಂದರೆ ಇಲ್ಲ, ತುಂಬ ಚೆನ್ನಾಗುಂಟು.
ಈಗ ತುಂಬ ಜನರು ಏನಾದರೂ ಕೆಲಸ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ, ಬಟ್ ಇವ್ರಿಗೆ ಏನು ಹೇಳ್ತೀರಾ ಅವ್ರ ಬಗ್ಗೆ?
ಇವರನ್ನು ನೋಡಿ ಕಲಿಬೇಕು. ಯಾಕೆಂತೇಳಿದರೆ ಒಂದು ಗ್ರಾಹಕರಿಗೂ ಕೂಡ ಒಂದು ತೃಪ್ತಿದಾಯಕವಾದಂತಹ ಒಂದು ಪ್ರೈಸ್ ರೇಟಲ್ಲಿ ಇವರು ಜ್ಯೂಸನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಅವರು ಈಗ ತಾನೇ ನಾನು ಮಾತಾಡಿದ್ದನ್ನು ಕೇಳಿದೆ ಕೂಡ, ನನಗೆ ಅದರಿಂದ ಸಂತೃಪ್ತಿ ಇದೆ, ನಾನು ಮಾಡೋದ್ರಲ್ಲಿ ನನಗೊಂದು ಸಂಬಳ ಥರ ಸಿಗ್ತಾ ಉಂಟು ಅಂತ. ಯಾಕಂದರೆ ಡೆಂಟಲ್ ಅವರು ಬರ್ತಾರೆ, ಮೆಡಿಕಲ್ ಅವರು ಬರ್ತಾರೆ, ಅವರೆಲ್ಲ ಬರಬೇಕು ಅಂತಾದರೆ ಒಂದು ಡಾಕ್ಟ್ರು ಕಲಿಯೋರು ಬರಬೇಕು ಅಂತಾದರೆ ಒಂದು ಕ್ಲೀನ್ನೆಸ್ ಪ್ಲಸ್ ಜ್ಯೂಸ್ನ ಒಂದು ಟೇಸ್ಟ್ ನೋಡಿಯೇ ಬರುವುದಲ್ಲ.
ಹೌದು ಹೌದು,
ಹಾಗಿರುವಾಗ ಅವರ ದುಡಿಮೆಗೆ ಒಂದು ತಕ್ಕ ಪ್ರತಿಫಲ ಸಿಗ್ತದೆ ಅಂತೇಳಿ ಬಹುಶಃ ನಾನು ಅಂದ್ಕೊಂಡಿದ್ದೇನೆ.
Thank you sir.
Thank you madam.
Yes, ನನ್ನ ಕೈಯಲ್ಲಿ ಇವಾಗ ಇರುವಂತಹದ್ದು ಫ್ಯಾಷನ್ ಫ್ರೂಟ್ ಜ್ಯೂಸ್. ಇದಕ್ಕೆ ಕೂಡ 20 ರೂಪಾಯಿ ಹೇಳಿದ್ರು. ಅವ್ರು ಹೇಳೋದಿಷ್ಟೇ, ನಾನು ಯಾವುದೇ ಕೂಡ ಕೆಮಿಕಲ್ ಯೂಸ್ ಮಾಡೋದಿಲ್ಲ, ಜೊತೆಗೆ ಹಾಲನ್ನು ಯೂಸ್ ಮಾಡೋದಿಲ್ಲ, ಬರೀ ಫ್ರೆಶ್ ಜ್ಯೂಸನ್ನು ಮಾಡುವಂತಹದ್ದು. ಬಡವರು ಬರ್ತಾರೆ, 20 ರೂಪಾಯಿಗೆ ಜ್ಯೂಸ್ ಕೊಡಿ ಅಂತ ಹೇಳ್ತಾರೆ. ಅವರಿಗೂ ಕೂಡ 80 ರೂಪಾಯಿ 90 ರೂಪಾಯಿ ಜ್ಯೂಸ್ ಕೊಟ್ಟು ಹಣ ಕೊಟ್ಟು ಜ್ಯೂಸ್ ಕುಡಿಯೋಕ್ಕೆ ಕಷ್ಟ ಆಗುತ್ತೆ. ಇವಾಗ ಈ ಜ್ಯೂಸನ್ನು ಕುಡಿದ್ರೆ ಅವರಿಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅನ್ನುವಂತಹ ಮಾತನ್ನ ಹೇಳಿರುವಂತಹದ್ದು. ಹಾಗಾಗಿ ಜ್ಯೂಸ್ ಕೂಡ ಚೆನ್ನಾಗಿದೆ, ಜಾಸ್ತಿ ವಿದ್ಯಾರ್ಥಿಗಳು ಕೂಡ ಬರ್ತಾರೆ, ಅವರಿಗೆ ಕೂಡ ಒಂಥರ ಹಾಟ್ಸ್ಪಾಟ್ ಅಂತ ಕೂಡ ಹೇಳ್ಬೋದು. ಒಳ್ಳೆಯ ಚೆನ್ನಾಗಿ ಮಾತಾಡಿಸ್ತಾರೆ ಕೂಡ, ಕಡಿಮೆ ರೇಟಿಗೆ ಜ್ಯೂಸನ್ನು ಕೂಡ ಕೊಡ್ತಾರೆ, ಜ್ಯೂಸ್ ಕೂಡ ಚೆನ್ನಾಗಿದೆ. ನೀವು ಕೂಡ ಒಂದ್ಸಲ ಭೇಟಿ ಕೊಡಿ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.